ಎಲ್ಲ ಆತ್ಮಜ್ಯೋತಿಗಳಿಗೆ ಸಾಷ್ಟಾಂಗ ಪ್ರಣಾಮ. ಮಕ್ಕಳೇ, ಕಥೆಯನ್ನು ಶುರು ಮಾಡೋ ಮುಂಚೆ ಯಥಾವತ್ತಾಗಿ ನಮ್ಮ ಗುರುಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಗುರುಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಕಥೆಯನ್ನು ಶುರು ಮಾಡೋಣ. ಒಂದು ಊರಲ್ಲಿ ಒಬ್ಬ ಮುಕುಂದ ಅಂತ ಇರ್ತಾನೆ. ಆ ಮುಕುಂದ ವ್ಯವಸಾಯ ಮಾಡಿ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಆದರೆ ಮುಕುಂದ ತಾನು ನಡೆದಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡುವಾಗ ಹಾಗೆ ಒಂದು ಸಮುದ್ರದ ಹತ್ರನೂ ಬರ್ತಾನೆ. ಸಮುದ್ರದ ಹತ್ರ ಬಂದಾಗ ಒಬ್ಬ ವ್ಯಕ್ತಿ ಸಮುದ್ರದಲ್ಲಿ ಮುಳುಗ್ತಾ ಇರ್ತಾನೆ. ಆ ಮುಳುಗ್ತಾ ಇರೋ ವ್ಯಕ್ತಿಗೆ ಈಜು ಬರ್ತಕ್ಕಂಥ ಈ ಮುಕುಂದ ಹೋಗಿ ಕೈ ಕೊಟ್ಟು ತುಂಬ ದೂರದಲ್ಲಿ ಕಾಣುವಂಥ ಆ ವ್ಯಕ್ತಿಯನ್ನು ತುಂಬ ದೂರದಿಂದ ಎಳ್ಕೊಂಬರ್ತಾನೆ. ಆಗ ಭಗವಂತನಿಗೆ ಈ ವ್ಯಕ್ತಿ ಮಾಡಿದ ಈ ಸಹಾಯಕ್ಕೆ ತುಂಬ ಸಂತೋಷ ಆಗತ್ತೆ. ಆ ಪರಮಾತ್ಮ ಏನು ಮಾಡ್ತಾನೆ, ನಿನಗೆ ಯಾವಾಗಲಾದರೂ ಕಷ್ಟ ಬಂದರೆ ಈ ರೀತಿ ಒಬ್ಬ ವ್ಯಕ್ತಿಯನ್ನು ನೀನು ದಡ ದಾಟಿಸಿ ಅವನ್ನ ಸಹಾಯ ಮಾಡಿದ್ದಕ್ಕೋಸ್ಕರ ನೀನು ಯಾವಾಗಾದರೂ ಕರೆದ್ರೆ ನಿನಗೇನಾದರೂ ಕಷ್ಟ ಬಂದರೆ ನಾನು ಖಂಡಿತ ಬಂದು ನಿನಗೆ ಸಹಾಯವನ್ನು ಒದಗಿಸ್ತೇನೆ ಅಂತ ಹೇಳಿ ಒಂದು ವಾಕನ್ನು ಕೂಡ ಕೊಟ್ಟಿರ್ತಾನೆ ಭಗವಂತ. ಈ ಮಾತನ್ನು ಕೇಳಿದ ಮೇಲೆ ಮುಕುಂದ ತಾನೊಬ್ಬ ಸಾಮಾನ್ಯ ಮನುಷ್ಯ, ಏನು ಹೇಳ್ತಿದ್ದಾನೆ ಭಗವಂತ ಅಂತನೂ ಅರ್ಥ ಆಗೋಲ್ಲ. ತಾನು ತನ್ನ ಪಾಡಿಗೆ ತನ್ನ ಊರಿನತ್ತ ಪಯಣವನ್ನು ನಡೆಸ್ತಾನೆ. ಸ್ವಲ್ಪ ದಿನ ತಳ್ದ ಜೀವನ ಸುಗಮವಾಗಿ ಸಾಗ್ತಾ ಇತ್ತು. ಯಾಕಂದರೆ ಬೇಸಾಯ ಮಾಡೋರಿಗೆ ಕಷ್ಟ ಕಮ್ಮಿ. ಯಾಕಂದರೆ ಉತ್ತೋದು ಬಿತ್ತೋದು, ಮಳೆ ಬಂದಾಗ ಅದನ್ನು ಸಂಸ್ಕರಿಸಿ ಮತ್ತೆ ಅದು ಬೆಳೆದಾಗ ಅದು ಒಣಗಿದಾಗ ಅದನ್ನು ರಾಶಿ ಮಾಡಿ ತಿನ್ನೋದು. ಆದರೆ ಈ ಜೀವನ ಸಾಗ್ತಾ ಇರೋ ಮಟ್ಟದಲ್ಲಿ ಏನಾಗತ್ತೆ, ಒಮ್ಮೆ ಜೋರಾಗಿ ಮಳೆ ಬರುತ್ತೆ ಮಕ್ಕಳೇ. ಆ ಮಳೆ ಬಂದಾಗ ಇವನ ಎಲ್ಲ ಫಸಲು ನಾಶ ಆಗುತ್ತೆ. ಆದರೂ ತನ್ನ ಇದನ್ನು ದೃಢವಾಗಿಟ್ಕೊಂಡು ಆ ಮಳೆ ಕೊನೆ ಮಳೆ ಆಗ್ಬಿಡುತ್ತೆ ಮಕ್ಕಳೇ. ಮತ್ತು ಬರ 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 ಅಂದ್ರೇನು? ಮಳೆ ಬೀಳಲ್ಲ. ಎಷ್ಟೋ ವರ್ಷ ಕಾಲ ಆ ಮಳೆ ಇಲ್ದ ಹಾಗೆ ಬದುಕಿ ಬೇಸಾಯ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಯಾವಾಗಲಾದರೂ ನ್ಯಾಚುರಲಾಗಿ ನಡೀತಾ ಇರುತ್ತೆ ಈ ಥರದ್ದೆಲ್ಲ. ಸರಿ, ಅವನ ಹೆಂಡತಿ ಹೇಗೋ ಇದ್ದದ್ದನ್ನು ಪದ್ದದನ್ನು ಒಂದು ವರ್ಷ ತಳ್ಳದ್ಲು. ಮತ್ತೆ ಇನ್ನೊಂದು ವರ್ಷ ಅವನು ತಳ್ಳಬೇಕಲ್ಲ, ಹೀಗೆ ಆಗ್ತಿದೆಯಲ್ಲ, ಆಗಲಿಲ್ಲ. ಏನೂ ಕಿತ್ಕೊಂಡು ತಿನ್ನೋ ಅಂಥ ಬರ, ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರಿಲ್ಲ, ಸುತ್ತಮುತ್ತ ಜನ ಹಾಗಾಗೆ ಉದುರು ಹೋಗ್ತಾ ಇದ್ದಾರೆ. ನೋಡಿ ಅದು ಭಯ ಆಗುತ್ತೆ, ಭಯಂಕರವಾದ ಬರಗಾಲ.
ಹೆಂಡತಿ ಹೇಳ್ತಾಳೆ, ಇಂಥ ಬರಗಾಲ ಬಂದಿದೆಯಲ್ಲ, ಅವತ್ತು ಯಾವುದೋ ಬಂದು ಹೇಳಿದ್ರಲ್ಲ, ಯಾರನ್ನೋ ರಕ್ಷಣೆ ಮಾಡಿದೆ, ಅದಕ್ಕೆ ಯಾರೋ ನನಗೇನೋ ವರ ಕೊಟ್ಟರು ಅಂತ, ಹೋಗೊಂದ್ಸರ್ತಿ ಆ ದೇವ್ರನ್ನೇ ಕೇಳಬಾರ್ದಾ, ಅದು ಯಾರು ನಿಮ್ಗೆ ಹೇಳಿದ್ರು ಅಂದ್ರಲ್ಲ ಅಂತ. ಈ ಮನುಷ್ಯ ಹೌದಲ್ವಾ ಅಂತ ಆವಾಗ ಜ್ಞಾಪಕ ಬರುತ್ತೆ ಮುಕುಂದನಿಗೆ. ಮುಕುಂದ ತಾನು ಸಮುದ್ರದ ಕಡೆ ಕಾಲನ್ನು ಎಳಿತಾನೆ. ಕಾಲನ್ನು ತಗೊಂಡು ಹೋದಾಗ ಸಮುದ್ರದ ಹತ್ರ, ಮುಕುಂದ ಬಂದಿದ್ದೀನಿ, ನಾನು ಮುಕುಂದ ಬಂದಿದ್ದೀನಿ ಬಾ, ನಾನು ಮುಕುಂದ ಬಂದಿದ್ದೀನಿ ಬಾ ಅಂತ ಕರೀತಾನೆ. ನಾನಿಲ್ಲದೆ ಇದ್ದಾಗ ಬಾ, ನಾ ಬರ್ತೀನಿ ಅನ್ನುವಂಥ ಪ್ರತ್ಯುತ್ತರ ಆ ಸಮುದ್ರದಿಂದ ಬರುತ್ತೆ. ಮತ್ತೆ ಇವನು ನಿರಾಶೆಯಾಗಿ ಮನೆ ಕಡೆ ಬರ್ತಾನೆ. ಇನ್ನೂ ಒಂದು ಸರ್ತಿ ಹೋಗ್ತಾನೆ, ನಾನು ಮುಕುಂದ ಬಂದೀನಿ ಬಾ, ನಾನು ಮುಕುಂದ ಬಂದೀನಿ ಬಾ. ಮತ್ತೆ ಅದೇ ಉತ್ತರ, ನಾನು ಇಲ್ಲದೆ ಇದ್ದಾಗ ಬಾ, ನಾನು ಇಲ್ಲದೆ ಇದ್ದಾಗ ಬಾ, ನಾನು ಇಲ್ಲದೆ ಇದ್ದಾಗ ಬಾ ಅಂತ. ಓ, ಇದೇ ಥರ ಒಂದು ವಾರ ಬಂದ, 2 ವಾರ ಬಂದ, 3 ವಾರ ಬಂದ, ಕೊನೆಯಲ್ಲಿ ಬೇಸದ್ದು ಹೋಗುತ್ತೆ, ಇನ್ನು ನಾನು ಹೋಗಬಾರ್ದು ಅಂತ ಡಿಸೈಡ್ ಮಾಡ್ತಾನೆ. ಆದರೆ ಅವನ ಹೆಂಡತಿ ಹೇಳ್ತಾಳೆ, ನಾನು ಬರಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಆ ಉತ್ತರ ಏನು ಬರ್ತಿದ್ಯೋ ನಿನಗೆ, ನಾನು ಬರೋದೇ ಇಲ್ಲ, ನೀನು ಹೊಟ್ಟೋಗು, ನೀನು ಮತ್ತೆ ಬರಬೇಡ ಅಂತ ಹೇಳ್ತಿಲ್ವಲ್ಲ, ಇನ್ನೊಂದು ಸರ್ತಿ ಹೋಗಿ ಪ್ರಯತ್ನ ಪಡಿ, ಏನಾದರೂ ಸಹಾಯ ಆಗ್ಬೋದು. ನೀವೇನೋ ಒಂದು ಒಳ್ಳೇದು ಕೇಳಿದ್ರೆ ಈ ಭೂಮಿಲೆಲ್ಲ ಮಳೆ ಆಗಿ ನಾವು ಆನಂದವಾಗಿರ್ಬೋದು, ಎಲ್ರಿಗೂ ಉದ್ಧಾರ ಆಗುವಂಥ ಕೆಲಸ ಆಗ್ಬೋದು, ಹೋಗ್ತೀರಾ? ಬದು ಗೊಳೋ ಅಂತ ಅಳ್ತಾನೆ. ಅಟ್ಟು ಕರೆದು ಮಾಡಿ ಮತ್ತೆ, ಅಪ್ಪ ಭಗವಂತ ನಿನ್ನ ಮುಖ ಮುಕುಂದ ಬಂದಿದ್ದೀನಿ ಬಾಪ್ಪ ಅಂತ ಕರೀತಾನೆ. ಅಪ್ಪ ಭಗವಂತ ನಿನ್ನ ಮುಕುಂದ ಬಂದಿದ್ದೀನಿ ಬಾಪ್ಪ ಅಂತ. ನಿನ್ನ ಅನ್ನೋಷ್ಟೊತ್ತಿಗೆ ಎರಡೂ ಕೈಗಳು ಬಂದು ಅಪ್ಕೊಂಡು, ಏನು ಬೇಕು ಮುಕುಂದ ನಿನಗೆ ಅಂತ ಕೇಳತ್ತೆ. ಕೇಳಿದಾಗ ಆಹಾ, ಏನು ಸುಂದರವಾದ ಗಳಿಗೆ ಇರ್ಬೋದಲ್ವ ಅದು. ಎರಡೂ ಕೈಯ ತಬ್ಕೊಂಡಾಗ, ಅಪ್ಪ ಲೋಕಕ್ಕೆಲ್ಲ ಈ ಬರಗಾಲ ಬಂದಿದೆ, ಈ ಲೋಕನ ಉದ್ಧರಿಸುವಂತ ಆ ಭಗವಂತನ ಕೇಳ್ಕೊತಾನೆ. ನಾವು ಮಾಡೋ ಎಲ್ಲ ಕೆಲಸಗಳನ್ನು ನಾನು ಅನ್ನೋದನ್ನು ಬಿಟ್ಟು ನನ್ನ ಮೂಲಕ ಮಾಡ್ತಿರೋನು ಆ ಭಗವಂತನೇ ಅನ್ನೋ ಭಾವದಲ್ಲಿ ಯಾವುದೇ ಕೆಲಸ ಮಾಡಿದ್ರು ನಾನು ಮಾಡ್ತಾ ಇಲ್ಲ, ಅದು ನಡೀತಾ ಇದೆ ನನ್ನ ಮೂಲಕ, ನಾನು ಒಂದು ವಿಷಯವಾದ ವಸ್ತು ಅಷ್ಟೇ, ನನ್ನ ಮೂಲಕ ನಡೀತಿದೆ, ನಾನೊಂದು ಸಾಧನ, ಭಗವಂತನ ಕೈಯಿಂದ ಸಾಧನ ಅಂತ ಅನ್ನುವ ಭಾವದಲ್ಲಿ ಕೆಲಸ ಮಾಡಿದ್ರೆ ಪ್ರತಿಯೊಂದು ಕೆಲಸನೂ ನಮಗೆ ಜಯಬೇರಿಯನ್ನು ಬಾರಿಸುತ್ತೆ ಮಕ್ಕಳೇ. ಮಾಡಿದ ಪ್ರತಿಯೊಂದನ್ನು ಅವನಿಗೆ ಸಮರ್ಪಣೆ ಮಾಡಿ ಬದುಕೋಣ ಅಲ್ಲ. ಈ ಕತೆ ನಿಮ್ಗಿಷ್ಟ ಆಗಿದೆ ಅಂದ್ಕೊಳ್ತೀನಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಪಾದಾರ್ಪಣಮಸ್ತು.